ಮರುಬಳಕೆ ಇಂಧನದ ಪ್ರಮಾಣ ಹೆಚ್ಚಿಸುವ ನಿಟ್ಟಿನಲ್ಲಿ ಸೌರ ವಿದ್ಯುತ್ ಉತ್ಪಾದನೆಗೆ ಸರ್ಕಾರ ಮಹತ್ವ ಕೊಡುತ್ತಿದೆ. ಮನೆಗಳ ಛಾವಣಿ ಮೇಲೆ ಸೋಲಾರ್ ಸಿಸ್ಟಮ್ ಅಳವಡಿಸಲು ಉತ್ತೇಜಿಸುವ ಸೂರ್ಯೋದಯ ಯೋಜನೆಗೆ ಸರ್ಕಾರ ಚಾಲನೆ ಕೊಟ್ಟಿದೆ. ಮನೆಯಲ್ಲಿ ಸೌರ ವಿದ್ಯುತ್ ವ್ಯವಸ್ಥೆ ತರಲು ಎಷ್ಟು ವೆಚ್ಚವಾಗುತ್ತೆ, ಮಾಹಿತಿ ಇಲ್ಲಿದೆ ನೋಡಿ.
ದೇಶದಲ್ಲಿ ವಿದ್ಯುತ್ ಪೂರೈಕೆ ವ್ಯವಸ್ಥೆ ಬಲಪಡಿಸುವ ನಿಟ್ಟಿನಲ್ಲಿ ಸರ್ಕಾರ ಮರುಬಳಕೆ ಇಂಧನ ಉತ್ಪಾದನೆಗೆ ಹೆಚ್ಚು ಒತ್ತು ಕೊಡ್ತಾ ಇದೆ. ಮರುಬಳಕೆ ಇಂಧನದಲ್ಲಿ ಸೌರ ವಿದ್ಯುತ್ ಒಂದು. ಇದನ್ನ ಉತ್ತೇಜಿಸುವುದಕ್ಕೆ ಸರ್ಕಾರ ಸೂರ್ಯೋದಯ ಯೋಜನೆಯನ್ನ ಜಾರಿಗೆ ತಂದಿದೆ. ಇದು ಮನೆ ಮಾಳಿಗೆಯ ಮೇಲೆ ಸೌರ ಫಲಕ ಅಳವಡಿಸುವ ಯೋಜನೆ. ಸೌರ ಫಲಕಗಳ ಅಳವಡಿಕೆ ವೆಚ್ಚ ದುಬಾರಿಯಾಗಿರುವುದರಿಂದ ಸರ್ಕಾರ ಸಬ್ಸಿಡಿ ಒದಗಿಸುತ್ತೆ. ಸದ್ಯಕ್ಕೆ ಶೇಕಡಾ ನಲವತ್ತರಷ್ಟು ಸಬ್ಸಿಡಿ ಕೊಡಲಾಗ್ತಾ ಇದೆ. ಕೆಲ ವರದಿಗಳ ಪ್ರಕಾರ ಸಬ್ಸಿಡಿಯನ್ನ ಶೇಕಡಾ ಅರವತ್ತಕ್ಕೆ ಹೆಚ್ಚಿಸುವ ಸಾಧ್ಯತೆ ಇದೆ. ಹೀಗಾಗಿ ಸೌರ ವಿದ್ಯುತ್ ವ್ಯವಸ್ಥೆ ಅಳವಡಿಕೆ ಜನಸಾಮಾನ್ಯರಿಗೆ ಹೆಚ್ಚಿಗೆ ಹೊರೆಯಾಗುವುದಿಲ್ಲ. ಮುನ್ನೂರು ಯೂನಿಟ್ ಉಚಿತ ವಿದ್ಯುತ್. ಸೂರ್ಯೋದಯ ಯೋಜನೆಯಲ್ಲಿ ಮನೆ ಮಾಳಿಗೆಯ ಮೇಲೆ ಸೌರ ಫಲಕ ಅಳವಡಿಸಿಕೊಂಡವರಿಗೆ ಪ್ರತಿ ತಿಂಗಳು ಮುನ್ನೂರು ಯೂನಿಟ್ಗಳಷ್ಟು ವಿದ್ಯುತ್ ಉಚಿತವಾಗಿ ಸಿಗತ್ತೆ. ಈ ಸೌರ ಫಲಕಗಳನ್ನ ವಿದ್ಯುತ್ ಗ್ರಿಡ್ಗೆ ಅಳವಡಿಸಲಾಗುತ್ತೆ. ಇದರಿಂದ ಸಾಂಪ್ರದಾಯಿಕ ವಿದ್ಯುತ್ ಮೇಲಿನ ಅವಲಂಬನೆ ಬಹಳಷ್ಟು ಕಡಿಮೆ ಆಗತ್ತೆ. ಸೌರ ಫಲಕಗಳ ಸ್ಥಾಪನೆಗೆ ಆಗುವ ವೆಚ್ಚವನ್ನ ವಿದ್ಯುತ್ ಉಳಿತಾಯದ ಮೂಲಕ ಸರಿದೂಗಿಸಬಹುದು. ಮುನ್ನೂರು ಯೂನಿಟ್ ವಿದ್ಯುತ್ ಬಳಸುವವರು ಒಂದು ವರ್ಷದಲ್ಲಿ ಹದಿನೈದು ಸಾವಿರ ರೂಪಾಯಿಗೂ ಹೆಚ್ಚು ಹಣ ಉಳಿಸಬಹುದು. ಆ ಮೂಲಕ ಒಂದೆರಡು ವರ್ಷದಲ್ಲಿ ಸೌರ ವಿದ್ಯುತ್ ಅಳವಡಿಕೆಯ ವೆಚ್ಚವನ್ನ ಸರಿದೂಗಿಸಬಹುದು. ಸೌರ ಫಲಕ ಅಳವಡಿಕೆಗೆ ಎಷ್ಟು ವೆಚ್ಚವಾಗುತ್ತೆ? ಇಲ್ಲಿ ಒಂದು ಕಿಲೋವ್ಯಾಟ್ ಸೋಲಾರ್ ಸಿಸ್ಟಮ್ನಿಂದ ದಿನಕ್ಕೆ ನಾಲ್ಕು ಯೂನಿಟ್ ವಿದ್ಯುತ್ ಪಡೆಯಬಹುದು. ಅಂದರೆ ತಿಂಗಳಿಗೆ ನೂರ ಇಪ್ಪತ್ತು ಯೂನಿಟ್ ವಿದ್ಯುತ್ ಆಗುತ್ತೆ. ಎರಡು ಕಿಲೋವ್ಯಾಟ್ ಸಾಮರ್ಥ್ಯದ ಸೋಲಾರ್ ಸಿಸ್ಟಮ್ನಿಂದ ತಿಂಗಳಿಗೆ ಇನ್ನೂರ ಐವತ್ತು ಯೂನಿಟ್ನಷ್ಟು ವಿದ್ಯುತ್ ಪಡೆಯಬಹುದು. ಒಂದು ಸಾಧಾರಣ ಮನೆಗೆ ಎರಡು ಕಿಲೋವ್ಯಾಟ್ ಸೋಲಾರ್ ಸಿಸ್ಟಮ್ ಸಾಕಾಗುತ್ತೆ. ಎರಡು ಕಿಲೋವ್ಯಾಟ್ ಸೋಲಾರ್ ಸಿಸ್ಟಮ್ ಸ್ಥಾಪನೆಗೆ ಒಂದು ಪಾಯಿಂಟ್ ಎರಡು ಲಕ್ಷ ರೂಪಾಯಿಯಿಂದ ಒಂದೂವರೆ ಲಕ್ಷ ರೂಪಾಯಿ ವೆಚ್ಚವಾಗಬಹುದು. ಇದರಲ್ಲಿ ಶೇಕಡಾ ನಲವತ್ತರಷ್ಟು ಸಬ್ಸಿಡಿ ಸಿಗತ್ತೆ. ಸುಮಾರು ಎಂಬತ್ತು ಸಾವಿರ ರೂಪಾಯಿಯಷ್ಟು ಹಣವನ್ನ ನಮ್ಮ ಕೈಯಿಂದ ಭರಿಸಬೇಕಾಗತ್ತೆ. ಅದಕ್ಕೆ ಸಾಲ ಸೌಲಭ್ಯವನ್ನ ನೀಡಲಾಗತ್ತೆ. ನಾವು ವಿದ್ಯುತ್ ಉಳಿತಾಯದ ಮೂಲಕ ಉಳಿಸುವ ಹಣವನ್ನ ಇಎಂಐ ಮೂಲಕ ಕಟ್ಟಿಕೊಂಡು ಹೋಗಬಹುದು. ಹೀಗಾಗಿ ಗ್ರಾಹಕರಿಗೆ ಹೆಚ್ಚಿನ ಹೊರೆ ಎನಿಸದು. ಇನ್ನೊಂದು ಮುಖ್ಯ ವಿಷಯ ಅಂದ್ರೆ ಸೌರ ಫಲಕಗಳಿಂದ ಉತ್ಪಾದನೆಯಾಗುವ ಹೆಚ್ಚುವರಿ ವಿದ್ಯುತ್ತನ್ನ ಮಾರಿ ಹಣ ಕೂಡ ಮಾಡಬಹುದು. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.